ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ರಾಜ್ಯದಾದ್ಯಂತ ಸಾರಿಗೆ ನೌಕರರ ಮುಷ್ಕರ ಹಿನ್ನೆಲೆ ಹುಬ್ಬಳ್ಳಿಯಲ್ಲಿ ಖಾಸಗಿ ವಾಹನಗಳು ಫುಲ್ ರಶ್ ಆಗಿದೆ. ಹುಬ್ಬಳ್ಳಿ ಧಾರವಾಡ ಮಧ್ಯದ ಬೇಂದ್ರೆ ಸಾರಿಗೆ ಫುಲ್ ರಶ್ ಆಗಿರುವಂಥದ್ದು. ಮ್ಯಾಕ್ಸಿ ಕ್ಯಾಬು ಹಾಗೆಯೇ ಟ್ರ್ಯಾಕ್ಸ್ಗಳಿಗೆ ಮುಗಿಬಿದ್ದುಬಿಟ್ಟಿದ್ದಾರೆ ಜನರು. ಆಟೋ ಚಾಲಕರಿಂದ ಪ್ರಯಾಣಿಕರ ಬಳಿ ಹೆಚ್ಚಿನ ಸುಲಿಗೆಯನ್ನ ಮಾಡಲಾಗ್ತಾ ಇದೆ. ಸಾರಿಗೆ ಮುಷ್ಕರದಿಂದ ತತ್ತರಿಸಿದ್ದಾರೆ ಹುಬ್ಬಳ್ಳಿಯ ಧಾರವಾಡದ ಜನ. ನೋಡಿ, ಹುಬ್ಬಳ್ಳಿ ಮತ್ತು ಧಾರವಾಡದಲ್ಲಿ ಈ ಮುಷ್ಕರದ ಎಫೆಕ್ಟ್ ತೀವ್ರ ರೀತಿಯಲ್ಲಿ ಕಾಣಿಸ್ಕೊಳ್ತಾ ಇದೆ. ಈಗ ಕೆಲವು ಕಡೆಯಲ್ಲಿ ಮಾತ್ರ ಅಲ್ಲೊಂದು ಇಲ್ಲೊಂದು ಬಸ್ ಅಂತ ಓಡಾಡ್ತಾ ಇದ್ರೂ ಕೂಡ ಸರಿಯಾದ ಸಮಯಕ್ಕೆ ಹೋಗೋಕೆ ಸಾಧ್ಯ ಆಗ್ತಾ ಇಲ್ಲ. ಇದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ಸದ್ಯದ ಸ್ಥಿತಿ ಏನು ಅನ್ನೋದ್ರ ಬಗ್ಗೆ ನಮ್ಮ ಪ್ರತಿನಿಧಿ ಯಲ್ಲಪ್ಪ ಅಲ್ಲಿ ವಾಸ್ತವ ಚಿತ್ರಣ ವಿವರಿಸಿದ್ದಾರೆ, ನೋಡೋಣ ಬನ್ನಿ.
ಸಾರಿಗೆ ನೌಕರ ಮುಷ್ಕರ ಎಫೆಕ್ಟ್ ಇವತ್ತು ಹುಬ್ಬಳ್ಳಿ ಧಾರವಾಡಕ್ಕೆ ತಟ್ಟಿದೆ. ಹುಬ್ಬಳ್ಳಿ ಧಾರವಾಡ ಮಧ್ಯ ಸಂಪೂರ್ಣವಾಗಿ ಇವತ್ತು ಸಂಚಾರ ಬಂದ್ ಆಗಿದೆ. ಇದರಿಂದ ವಿದ್ಯಾರ್ಥಿಗಳಿರ್ಬೋದು ಮತ್ತು ಸಾರ್ವಜನಿಕರಿಗೆ ಸಾಕಷ್ಟು ಇಲ್ಲಿ ಅಂದರೆ ಅನಾನುಕೂಲವಾಗಿದೆ. ಇವತ್ತು ಹುಬ್ಬಳ್ಳಿಯ ಏನು ಸ ಪ್ರಾದೇಶಿಕ ಹುಬ್ಬಳ್ಳಿಯ ಒಂದು ಪ್ರಾದೇಶಿಕ ಸಾರಿಗೆ ಏನಿದೆ ನಿಲ್ದಾಣ, ಹೊಸೂರು ನಿಲ್ದಾಣ, ಈ ಒಂದು ಹೊಸೂರು ನಿಲ್ದಾಣ ಒಂದು ಮುಂಭಾಗದಲ್ಲಿದ್ದೀವಿ. ಈ ಒಂದು ಮುಂಭಾಗದಲ್ಲಿ ಅಂದರೆ ಹುಬ್ಬಳ್ಳಿ ಧಾರವಾಡ ಮಧ್ಯ ಸಂಚಾರುವಂತಹ ಬಿ ಆರ್ ಟಿ ಎಸ್ ರಸ್ತೆ ಇರ್ಬೋದು ಮತ್ತು ಇಲ್ಲಿ ಅಂತಾರೆ ಸಾರಿಗೆ ನಗರ ಸಾರಿಗೆ ಇರ್ಬೋದು, ಸಂಪೂರ್ಣವಾಗಿ ಇಲ್ಲಿ ಅಂತಾರೆ ಸಂಚಾರ ಬಂದ್ ಆಗಿದೆ. ಹೀಗಾಗಿ ಇಲ್ಲಿ ದಿನನಿತ್ಯವಾಗಿ ಸಾವಿರಾರು ಜನರು ಇಲ್ಲಿ ಅಂದ್ರೆ ಅವಳಿ ನಗರದ ಮಧ್ಯೆ ಇಲ್ಲಿ ಅಂದ್ರೆ ಸಂಚಾರ ಮಾಡ್ತಾರೆ. ಸಂಚಾರ ಇವತ್ತು ಸಂಪೂರ್ಣವಾಗಿ ಸ್ತಬ್ಧವಾಗಿದ್ದರಿಂದ ಈಗ ಅಂತಂದ್ರೆ ಇವರೆಲ್ಲರೂ ಖಾಸಗಿ ಬೈಕ್ಗಳ ಬೈಕ್ಗಳ ಮೊರೆ ಹೋದ್ರೆ, ಖಾಸಗಿ ವಾಹನಗಳ ಮೊರೆ ಹೋದ್ರೆ, ಇನ್ನೊಂದು ಕಡೆ ಅಂದ್ರೆ ದ್ವಿಚಕ್ರ ವಾಹನದಲ್ಲಿ ಇಲ್ಲಿ ಅಂದ್ರೆ ತಮ್ಮ ಪೋಷಕರ ಜೊತೆ ಇಲ್ಲಿ ಅಂದ್ರೆ ಒಂದು ಕಾ ತಮ್ಮ ದಿನನಿತ್ಯವಾಗಿ ಕಾಲೇಜಿಗೆ ಹೋಗುವಂತಹ ಇಲ್ಲಿ ಅಂದ್ರೆ ಕೆಲಸ ಆಗ್ತಾ ಇದೆ. ಅಂದ್ರೆ ಇವತ್ತು ಸಂಪೂರ್ಣ ಅವಳಿ ನಗರದ ಮಧ್ಯ ಇಲ್ಲಿ ಅಂದ್ರೆ ಸುಮಾರು ನೂರ ಮೂವತ್ತಕ್ಕೂ ಹೆಚ್ಚು ಇಲ್ಲಿ ಅಂತಂದ್ರೆ ಆ ಬಸ್ಗಳು ಬಿ ಆರ್ ಟಿ ಎಸ್ ಬಸ್ಗಳು ಇಲ್ಲಿ ಅಂದ್ರೆ ಪ್ರತಿನಿತ್ಯ ಸಂಚಾರ ಮಾಡಿದ್ರೆ ನಗರ ಬಸ್ ನಗರ ಸಾರಿಗೆ ಬಸ್ಗಳು ನೂರಕ್ಕೂ ಹೆಚ್ಚು ಇಲ್ಲಿ ಅಂದ್ರೆ ಸಂಚಾರ ಮಾಡ್ತವೆ. ಆದ್ರೆ ಇವತ್ತು ಸಾರಿಗೆ ನೌಕರು ಏನು ಮುಷ್ಕರಕ್ಕೆ ಕರೆ ಕೊಟ್ಟಿದ್ರೆ ಈ ಮುಷ್ಕರ ಹಿನ್ನೆಲೆಯಲ್ಲಿ ಯಾರೊಬ್ಬರು ಸಹ ಇಲ್ಲಿ ಅಂತಾರೆ ತಮ್ಮ ಕರ್ತವ್ಯಕ್ಕೆ ಹಾಜರಾಗಿಲ್ಲ. ಅದರ ಹಿನ್ನೆಲೆಯಲ್ಲಿ ಸಾಕಷ್ಟು ಇಲ್ಲಿ ಅಂದ್ರೆ ಸಾರ್ವಜನಿಕರಿಗೆ ಅನಾನುಕೂಲ ಆಗಿರ್ಬೋದು. ಇಲ್ಲಿ ವಿದ್ಯಾರ್ಥಿಗಳೇ ಇಲ್ಲಿ ಅಂದ್ರೆ ಪ್ರಮುಖವಾಗಿ, ಯಾಕಂದ್ರೆ ಹುಬ್ಬಳ್ಳಿ ಧಾರವಾಡ ಪ್ರಮುಖವಾಗಿ ಸಾಕಷ್ಟು ಇಲ್ಲಿ ಅಂದ್ರೆ ವಿದ್ಯಾಕಾಶಿ ಮತ್ತು ವಾಣಿಜ್ಯ ನಗರಿ ಎರಡಕ್ಕೂ ಇಲ್ಲಿ ಅಂದ್ರೆ ಸಾವಿರಾರು ಕಾಲೇಜುಗಳಿವೆ. ಆ ಕಾಲೇಜಿಗೆ ಇಲ್ಲಿ ನಿತ್ಯ ಇಲ್ಲಿ ಅಂದ್ರೆ ಲಕ್ಷಾಂತರ ಜನ ಬರ್ತಾರೆ. ಅವರೆಲ್ಲರಿಗೂ ಇವತ್ತು ಬಸ್ನಲ್ಲಿ ಬಹಳಷ್ಟು ಅನಾನುಕೂಲ ಆಗಿರೋದ್ರಿಂದ ಇಲ್ಲಿ ಖಾಸಗಿ ಬಸ್ಗಳ ಮೊರೆ ಹೋಗ್ತಾರೆ. ಹುಬ್ಬಳ್ಳಿ ಧಾರವಾಡ ಮಧ್ಯ ಇಲ್ಲಿ ಅಂದ್ರೆ ಒಂದು ಬೇಂದ್ರೆ ಬಸ್ ಒಂದು ಖಾಸಗಿ ಬಸ್ ಇದೆ, ಅದು ಆ ಬಸ್ಗಳು ಸಹ ಇಲ್ಲಿ ಅಂದ್ರೆ ತುಂಬಿ ತುಳುಕ್ತಾ ಇದ್ದಾವೆ. ಕ್ಯಾಮ್ರಾ ಪರ್ಸನ್ ಬರ್ ಜೊತೆ ಎಲ್ಲಪ್ಪ ಸೊಲಗಪ್ಪ, ಟಿ ಫೈವ್ Hubballi.